ಏನೇ ಮರ್ಯಾದ್ಗೆಟ್ಟೇಳಿ ಜಯ್ಯಿ, ಬಾರಿ ಇಲ್ಲಿ. ನಿನ್ನ ಮಗಳಿಗೆ ಇನ್ಯಾವನು ಸಿಗ್ಲಿಲ್ವೇನಿ? ನನ್ನ ಮಗನೇ ಬೇಕಾಗಿತ್ತೆ. ಹಾಂ, ನಿನ್ನ ಮಗಳನು ನಿನ್ನಂತಾಳೆ ಆಗ್ಯವಳಲ್ಲಿ. ಅಲ್ಲ, ಎಷ್ಟು ಓಟು ಬಿಟ್ಟಿರ್ಬೇಡ. ಅಲ್ಲ, ನನ್ನ ಮಗನ ಕರ್ಕೊಂಡು ಹೋಗಿದ್ದಾಳಲ್ಲ, ಸ್ವಲ್ಪನಾದ್ರೂ ಬುದ್ಧಿ ಬೇಡವೇನಿ ನಿನಗೆ? ಇನ್ನು ಊರಾಗೆಲ್ಲ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತೀಯಂತೆ. ಓ ಪಾರ್ವತಕಯ್ಯ, ಬಾರಕ್ಕ, ಬಾ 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 ಬಾ. ನೆಂಟ್ರಾಗ್ಬೇಕು ನೀವು ಇಪ್ಪಟ್ಟು ನನಗೆ. ಹ್ಞೂ, ಬರೀ ಬೀಗ್ರು ಬೀಗ್ರು ಬೀಗ್ರು, ಬರೀ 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 ಬರೀ. ಓ ಹೋಗಂದ ಪಾಪ ಒಂದು ಅರ್ಧ ಲೀಟ್ರ್ ಹಾಲು ತರಗ, ಬೀಗ್ರು ಬಂದಿರ, ಕಾಪಿ ಮಾಡೋಣ. ನಿನ್ಗೆ ಯಾಕೆ ನಾಚಿಕೆ ಆಗಲ್ವಾ? ಹೋಗು. ಥು, ಊರಾಗೆಲ್ಲನ ಭೀಮಣ್ಣನ ಮಗನ ಮದ್ವೆ ಆಗ್ಯವಳೆ ನನ್ನ ಮಗಳು ಅಂತ ಹೇಳಿ ಊರಾಗೆಲ್ಲನ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತೀಯಂತೆ. ಹಾಂ, ನಾಚಿಕೆ ಆಗಲ್ವೇ ನಿನಗೆ? ಹಂಗೆ ಬಿಲ್ಡಪ್ ಕೊಡ್ತೀಯಾ ಊರಾಗೆಲ್ಲನ? ಅಲ್ಲ, ಕಳಿಸ್ಬಿಟ್ಟು ನನ್ನ ಮಗಳನ್ನು ನನ್ನ ಮಗನೂ ನಿನ್ನ ಮಗಳನ್ನ ಜೊತೆ ಮಾಡಿ ಕಳಿಸಿದ್ಯಲ್ಲ, ನಿನ್ನ ಮಗಳಿಗೆ ಇನ್ಯಾವನು ಸಿಗ್ಲಿಲ್ವೇನಿ? ನನ್ನ ಮಗನೇ ಬೇಕಾಗಿತ್ತಿ. ಪಾರ್ವತಕಯ್ಯ, ಬಾ ಬಾ ಬಾ, ಒಳಗೆ ಕೂತ್ಕೊಂಡು ಮಾತಾಡೋಣ ಬಾರಕ್ಕ. ದಾರಿ ಬಿಟ್ಟಾಗೆಲ್ಲ ಮಾತಾಡಬಾರ್ದು, ಬಾ. ಹ್ಞೂ, ಸೆನಕ ಇದಾರಂತೆ ಬಿಡು, ಆಗ್ಲೇ ಹೇಳಿ. ಇವಾಗೆಲ್ಲ ಹಂಗೆ ಕಣಕ, ಒಪ್ಪಿರತಕ್ಕ ಆಗ್ತಾರೆ ಇವಾಗೆಲ್ಲನ, ಒಪ್ಪಿರತಕ್ಕ ಆಗ್ ಬರ್ತಾರೆ ಇವಾಗೆಲ್ಲ ಹಂಗೇನೆ, ಸುಮ್ಕಿರು. ಏಯ್, ನಿನ್ನ ಬಿಲ್ಡಪ್ ಎಲ್ಲ ನನ್ನ ತಂಗ ನಡೆಯಲ್ಲ ನೋಡು, ಹೇಳಿರ್ತೀನಿ. ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸಕ್ಕಾಗ್ತಿರ್ಲಿಲ್ವೇ? ಒಳ್ಳೆ ಬುದ್ಧಿ ಕಲಿಸ್ದಂಗೆ ಎಂಥ ಕೆಲಸ ಮಾಡಿದ್ಯಾ ನೋಡು ನೀನು. ಅಲ್ಲ, ಊರಾಗೆಲ್ಲ ಇನ್ನ ಬಿಲ್ಡಪ್ ಬೇರೆ ಕೊಡ್ತೀಯಂತೆ, ನನ್ನ ಮಗಳನ್ನ ಸಾಹುಕಾರ ಮದುವೆ ಆಗ್ಯವಳೆ, ನನ್ನ ಮಗಳು ಸಾಹುಕಾರನ ಮದುವೆ ಆಗಿದ್ದಾಳೆ ಅಂತ ಹೇಳಿ. ಏ, ಹಂಗಲ್ಲ ನಾನು ಹೇಳಿದ್ದು. ಎಲ್ಲನ ಕೇಳಾರ, ಜಯಮ್ಮ ನಿನ್ನ ಮಗಳು ಯಾರು ಮದುವೆ ಆಗೈತಂತೆ ನಿಜವೇ ಅಂತ ಕೇಳಾರ. ಅದಕ್ಕೆ ನೀ ಬಿಡು, ಇರ ಅಂತಾರನ ಆಗಿರೋದು ನನ್ನ ಮಗಳು, ಇರ ಅಂತಾರನೇ ಆಗಿರೋದು, ಏನು ಇಲ್ದಂತಾರ ಮನೆಗೇನು ಹೋಗಿಲ್ಲ ಬಿಡು. ಯಾಕೆ ಯೋಚನೆ ಮಾಡಬೇಕು? ಪಾರ್ವತ ಕೈನು ಸೆನಕ್ ನೋಡ್ಕೊಂಬತ್ತೆ, ಎಲ್ಲ ಇರ ಅಂತಾರ ಮನೆಗೆ ಆಗಿರೋದು. ಇವಾಗ ಹೋಗಿ ಸಕ್ಕರೆ ತರಬೇಕು, ಟೀ ಸೊಪ್ಪು ತರಬೇಕು ಅಂಬಂಗಿಲ್ಲ, ಏನಿಲ್ಲ, ಎಲ್ಲ ಕೈ ನೀಡ್ದಂಗಿರುತ್ತೆ, ಎಲ್ಲ ತೋಟ ಐತೆ, ಸಾಹುಕಾರರು, ಯಾಕೆ ಹೆದರ್ಕೋಬೇಕು ಬಿಡು ಅಂತ ಹೇಳಿ ನಾನು ಹಿಂಗೆ ಹೇಳಿದ್ದು. ಪಾರ್ವತಕಯ್ಯ, ಬಾ ಬಾ, ಒಳ ಕೂತ್ಕೊಂಡು ಮಾತಾಡೋಣ ಬಾ. ಹೊರಗೆ ಏನು ಮಾತಾಡ್ತೀಯ ಬಾ, ಒಂದು ಅರ್ಧ ಲೀಟ್ರ್ ಹಾಲು ತರಿಸ್ತೀನಿ, ಕಾಪಿ ಮಾಡ್ತೀನಿ ಬಾ. ಏ, ನಿನ್ ಕಾಪಿ ಯಾವಳಿ ಬೇಕು ಹೋಗೆ ಸಿಕ್ಕೆ. ಹ್ಞೂ, ನಾನು ನಿನ್ನ ಮನೆಯ ಕಾಪಿ ಕುಡಿಯಕ್ಕೆ ಬಂದಿದ್ದೀನಿ ಅನ್ಕೊಂಡಿದೀಯ? ಹೋಗ್ತೋಗಕ್ಕಂತ ಬಂದಿದ್ದೀನಿ. ಹ್ಞೂ, ನಿನ್ನ ಮಗಳಿಗೆ ಯಾವನು ಸಿಗ್ಲಿಲ್ವೇನೋ, ನನ್ನ ಮಗನ ಕರ್ಕೊಂಡು ಓಡೋಗ್ಯವಳೆ ಅಂತ ಹೇಳಿ ಉಕ್ತೋಗಕ್ಕೆ ಬಂದಿದ್ದೀನಿ. ಹ್ಞೂ, ಕಾಪಿ ಕುಡಿಯೋಕೆ ನನಗೇನು ಕಾಪಿಗೇನು ಬಾರಿ ಇಲ್ಲ ಕಣಿ, ನಿನ್ನ ಮನೆಯ ಕಾಪಿ ಕುಡಿಯೋ ಅಂತದ್ದು. ಇವಾಗ ಅಕ್ಕ ನೀನು ಎಷ್ಟು ರೇಗಾಡಿರು ಇಷ್ಟೇನೆ. ಇವಾಗ ಏನು ಹೋಗ ಆಗವ್ರೆ, ಇವಾಗೆಲ್ಲ ಒಪ್ಪಿದಾರನೆ ಮದುವೆ ಆಗೋದು. ಎಂತೆಂತಾರ ಎಂತೆಂತಾರನ ಆಗ್ತಾರೆ ಬಿಡು. ಯಾಕೆ ನೀನು ನನ್ನ ಮಗಳಿಗೆ ಏನು ಕಮ್ಮಿ ಆಯ್ತು ಅಂದಿಲ್ವೇ, ಚಂದಿಲ್ವೇ? ನನ್ನ ಮಗಳೂ ಸೂಪರ್ ಆಗಿದ್ದಾಳೆ ಬಿಡು. ಏನು ಹಂಗೆ ನೀನು ಯಾಕೆ ಪಾಪ ಬೇಜಾರಾಗ್ತೀಯ? ಏ, ಬೇಜಾರಾಗ್ಬಾರ್ದು ಕಣಕ್ಕ, ಬೇಜಾರು ಮಾಡ್ಕೊಂಬ್ಕೋಬಾರ್ದು. ನಾನು ಹಿಂಗೆ 2 ದಿವಸ ನನಗೂ ಬೇಜಾರಾಯಿತು, ಏನು ಮಾಡೋಣ ಬಿಡತ್ಲಾಗ ಹೋಗ್ಲಿ, ನನ್ನ ಮಗಳೇನು ಚೆನ್ನಾಗಿರೋ ಮನೆ ಮದುವೆ ಆಗವಳೆ ಅಂತೇಳಿ ನಾನು ಬೇಜಾರನ್ನೇ ಮಾಡ್ಕೊಂಬಕ್ ಹೋಗ್ಲಿಲ್ಲ. ಹ್ಞೂ ಆಗಲ್ಲ. ಯಾಕೆ ಪಾರ್ವತಕ್ಕ ಜಯಮ್ ಗುದ್ದಾಡ್ತೀರ? ಅಲ್ಲ ನೋಡ್ಲಸ್ಮಕ್ಕ, ನನ್ನ ಮಗನ್ನ ಕರ್ಕೊಂಡು ಓಡೋಗಿರೋದ ಜಯಮ್ಮನ ಮಗಳು. ಅದ್ರಾಗೆ ಊರಾಗೆಲ್ಲ ಇನ್ನೂ ಬಿಲ್ಡಪ್ ಬೇರೆ ಕೊಡ್ತಾಳಂತೆ. ನಮ್ಮ ಮಗಳು ಸಾವುಕಾರನ ಮದುವೆ ಆಗಿರೋದು, ಏನು ಇಲ್ದಂತಾರ ನೀನು ಆಗಿಲ್ಲ ಬಿಡೇ, ನಮ್ಮ ಮಕ್ಕಳೇನು ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಡ್ತಾಳಂತೆ. ಅಲ್ಲ ನೋಡು, ಇವಳಿಗೆ ಮಾನ ಮರ್ಯಾದೆ ಬೇಡವ ಊರಾಗೆಲ್ಲ ಹಿಂಗೆ ಹೇಳ್ಕೊಂಡು ತಿರ್ಗಾಡೋದಕ್ಕೆ? ನೋಡಿ ಲಸ್ಮಕ್ಕ, ನೋಡಿ ಈ ಪಾರ್ವತಕ್ಕ ಇನ್ನ ಏನು ನಾವೇನೀಗ ಬಿಡಪ್ಪ ಬಡವ್ರ ಮನೆಗಾಗಿ ಕೊಟ್ಟಿದ್ರೆ ಅಯ್ಯೋ ಇವಳಿಗೇನು ಬಂದಿತ್ತೋ ಅಂತರ ಮನೆಗೆ ಹೋಗಿ ಮದುವೆ ಆದ್ಲು ಅಂತ ಹೇಳಿ ನಾನು ಗೋಳಾಡ್ಬೋದಾಗಿತ್ತು. ಏನು ಇರ ಅಂತರ ಮನೆಗೆ ಮದುವೆ ಆಗ್ಯಾಳ ನನ್ನ ಮಗಳು, ಯಾಕೆ ಯೋಚನೆ ಮಾಡ್ಬೇಕು ಹೇಳು? ಹಾಂ, ಯೋಚನೆ ಮಾಡೋಂಥದ್ದೇನಿಲ್ಲ. ಅದಕ್ಕೆ ನಾನು ಬಿಡು, ಈ ಯೋಚನೆ ಮಾಡೋದು ಯಾಕೆ ಅಂತ ಹೇಳಿ ನಾನು ಅದಕ್ಕೆ ಊರಾಗ ಯಾರನ ಕೇಳಿರು ಹೆಮ್ಮೆಯಿಂದ ಹೇಳ್ಕೊಂತೀನಿ, ಭೀಮಣ್ಣನ ಮಗನ ಮದುವೆ ಆಗಿರೋದು ನನ್ನ ಮಗಳು ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಇಲ್ಲ ಅಂತಾರನಾಗಿದ್ರೆ ಅಯ್ಯೋ ಕೂಲಿ ಮಾಡೋರ್ನ ಆಗ್ಬಿಟ್ಲು, ಯಾತ್ಯಾತು ಇಲ್ಲ ಅಂತ ಹೇಳಿ ಬೈಕೊಂತಿದ್ವಿ. ನನ್ನ ಮಗಳು ಸಾವುಕಾರನ ಮದುವೆ ಆಗಿರೋದು. ಅಯ್ಯೋ, ಯಾಕೆ ಹಿಂಗೆ ಮಾತಾಡ್ತೀರಾ ಲಸ್ಮಕ್ಕ? ಪಾರ್ವತಕಯ್ಯ ಗಲಾಟೆ ಮಾಡಕ್ ಬಂದೈತಿ ಜಯ್ಯಮ್ಮನ ಮೇಲೆ. ಬಿಡೇ ಪಾರ್ವತಮ್ಮ, ಯಾಕೆ ಗುದ್ದಾಡ್ತೀಯಾ? ಅವ್ರೇನೋ ಒಪ್ಪ್ಯವ್ರೆ, ಮದ್ವೆ ಆಗ್ಯವ್ರೆ, ಬಿಡು. ಯಾಕೆ ನೀನು ಗುದ್ದಾಡಕ್ ಬಂದಿದ್ಯಾ ಅವಳ ಮೇಲೆ? ನಾವು ಗೌರವಾಗಿರೋ ಮನೆಗೆ ಹೆಣ್ ತತ್ತಿದ್ವಿ ನಿಂಗಜ್ಜಿ, ಇವಳು ಬಿಲ್ಡಪ್ ಕೊಡ ಅಂತ ಮನೆಯಾಗೆ ನಾವು ಮದುವೆ ಮಾಡ್ಕೊಂತಿರ್ಲಿಲ್ಲ. ಅಲ್ಲ, ನನ್ನ ಮಗನಿಗೆ ಯಾರು ಗೊತ್ತಿರ್ಲಿಲ್ವೇ ಇವಳ ಮನೆಯಾಗೆ ಹೆಣ್ ಕರ್ಕೊಂಡು ಮದುವೆ ಆಗ್ಯದನಲ್ಲ? ಅದು ನೀವು ನೀವು ಮಾತಾಡ್ತೀರಾ. ಇವಾಗ ಅವಳು ಒಪ್ಪವಳೆ, ಮದುವೆ ಆಗ್ಯವಳೆ, ಬಿಡು. ಯಾಕೆ ನೀನು ಗಲಾಟೆ ಮಾಡ್ತೀಯ ಅತ್ತ? ಹೋದ್ರು ಹೋಗ್ಲಿ. ಅಲ್ವೇನಿಲ್ಲ ಲಸ್ಮಕ್ಕ, ಇವಾಗೆಲ್ಲ ಹಿಂಗೆ ತಾನೇ ಮದುವೆ ಆಗೋದು. ಅವ್ರಿಗೆ ಇಷ್ಟ ಬಂದರ್ನ ಅವ್ರು ಒಪ್ತಾರೆ, ಮದುವೆ ಆಗ್ತಾರೆ. ಈ ಪಾರ್ವತಮ್ಗೆ ಹೆಂಗೆ ತಿಳಿತೈತಿ? ಹೇ ಹೇಳು. ಅಲ್ಲ, ಈ ಪಾರ್ವತಮ್ಮ ನನ್ನ ಮಗಳು, ನಾನು ಹೇಳ್ದಂಗೆ ಕೇಳ್ಕೊಂಡೇ ಇರ್ತಿದ್ದು ಕಣ್ ಪಾರ್ವತಮ್ಮ. ನಾನು ಏನನ ಹೇಳಿ, ನನ್ನ ಮಗಳು ನಾನು ಹೇಳ್ದಂಗೆ ಕೇಳ್ಕೊಂಡೇ ಇರ್ತಿದ್ದು. ನಾವಂದ್ರೆ ನನ್ನ ಮಗಳಿಗೆ ಯಾವುದು ಕೊರತೆ ಮಾಡಿರಲಿಲ್ಲ. ನಾವು ಭಾಳ ಚೆನ್ನಾಗಿ ನೋಡ್ಕೊಂತಿದ್ವಿ ನನ್ನ ಮಗಳನ್ನ. ಅಯ್ಯೋ, ನೋಡ್ಕೊಂತಿದ್ದೇವಳಮ್ಮ. ನೀನೆಂತಾಳು, ನಿನ್ನ ಮಗಳೇ ಅಂತಾಳು ಅಂತ ಊರು ತುಂಬ ಗೊತ್ತು. ಇವಾಗೇನು ದೊಡ್ಡದಾಗೆ ನಾನು ಮುಂದೆ ನೀನು ಹೇಳಕ್ ಬರಬೇಡ. ನೀನು ಎಂತಾಳು ಅಂತ ನನಗೆ ಭಾಳ ಚೆನ್ನಾಗಿ ಗೊತ್ತೈತಿ. ಥೋ ಬಿಡೇ ಪಾರ್ವತಮ್ಮ, ಅದ್ಯಾಕಂಗ್ ಗುದ್ದಾಡ್ತೀರಾ? ಮತ್ತೆ ಉಕ್ತೋಗ್ಬೇಕು ನಿಂಗಕಯ್ಯ, ಸುಮ್ಕಿರು. ಅಲ್ಲ, ಇವ್ರ ಮಗಳಿಗೆ ಇನ್ಯಾವನು ಸಿಗ್ಲಿಲ್ವಿ? ನನ್ನ ಮಗಳೇ, ನನ್ನ ಮಗನೇ ಬೇಕಾಗಿತ್ತಿ. ಅಲ್ಲ, ಹೇಳ್ಕೊಟ್ಟು ಕಳ್ಸಿರೋದು ನೋಡು. ನೋಡೆ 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 ನಸ್ಮಕ್ಕ, ನೋಡಿ, ನಾನೇ ನಾನು ಹೇಳ್ಕೊಟ್ಟ ಇದ್ದೇನೆ ನೋಡಿ. ಪಾತಮ್ಮನ್ ನೋಡಿ, ಏನಂತಾನೆ, ನಾನು ಯಾತ ಕೇಳ್ಕೊಡೋಣಂತ ನನಗೂ ಗೊತ್ತಿರಲಿಲ್ಲ. ಯಾರೋ ಹೇಳ್ದಾಗ ನನಗೂ ಗೊತ್ತಾಗಿದ್ದು. ಹಿಂಗೆ ಭೀಮಣ್ಣನ ಮಗನ್ನ ಮದುವೆ ಆಗ್ಯಾಳ ನಿನ್ನ ಮಗಳು ಅಂತ ಯಾರೋ ಹೇಳ್ದಾಗ್ಲೇ ನನಗೂ ಗೊತ್ತಾಗಿದ್ದು. ನನಗೆ ಗೊತ್ತಾಗ್ತಿರ್ಲಿಲ್ಲ. ಏ, ನನಗೂ ಗೊತ್ತಿರ್ಲಿಲ್ಲ. ಕೇಳ ಲಸ್ಮಕ್ಕನ್ನ. ನನ್ಗೆ ಆಮೇಲೆ ಬಿಡತ್ತ, ನನ್ನ ಮಗಳೇ ನಿರಂತರ ಮನೆಗೆ ಆಗ್ಯಾವಳೆ, ತೋಟ ಐತಿ, ಸಾಹುಕಾರರು ಅಂತ ನಾನು ಸುಮ್ಮನಾದೆ. ಹೇ, ಗೊತ್ತಿರ್ಲಿಲ್ಲ ಪಾರ್ವತಕಯ್ಯೋ. ಅವಳು 2 ದಿನ ನೋಡಕ್ ಸರ್ ಗೊತ್ತಿರ್ಲಿಲ್ಲ. ಮಕೈಲೆ ಬಿಡ್ಕೊಂಡು ಓಡಾಡಾಳು. ನಾವ್ ಯಾಕೆ ಅಂತ ಕೇಳಿದಾಗ ಗೊತ್ತಾತು. ಓ ಇಲ್ಲ ಲಸ್ಮಕ್ಕ, ಇವಳ್ದೆಲ್ಲ ಕಿತಾಪತಿ ಐತೆ. ಇವಳು ಸುಮಾರದಾಳಲ್ಲ ಇವಳು. ಊರಾಗೆ ಸುಮ್ ಸುಮ್ಮನೆ ಬಿಲ್ಡಪ್ ಕೊಟ್ಕೊಂಡು ಓಡಾಡಲ್ಲ. ಇವ ನೋಡು, ಮಗಳಿಗೆ ಎಂತ ಬುದ್ಧಿ ಕಲ್ಸವಳೆ. ಓ ಸುಮ್ನಿರು, ಇವಳ ಬುದ್ಧಿ ಎಲ್ಲ ಗೊತ್ತೈತೆ ನನಗೆ. ಇವಳೇ ಕಣೆ ಜೊತ್ ಮಾಡಿ ಕಳ್ಸಿರೋದು ನನ್ನ ಮಗನ್ನ. ಥೂ ಹೇಳತ್ತ, ಈ ಪಾರ್ವತಕೈ ನೋಡಿ ಹೆಂಗ್ ಮಾತಾಡುತ್ತೆ. ಥೂ, ನಾನು ಯಾತಕ್ಕೆ ಕಳ್ಸನ? ಏ ಹೋಗು. ಅಲ್ಲ ನೋಡೆ ಲಸ್ಮಕ್ಕ, ನಿಂಗಜ್ಜಿ, ನೀನ ಹೇಳಿ ನಿಂಗಜ್ಜಿ, ಯಾರ ನಮ್ಮ ಮಗಳನ್ನ ಜೊತೆ ಮಾಡಿ ಕಳಿಸ್ತಾರೇನು? ನೋಡಿ ಹೆಂಗ್ ಮಾತಾಡುತ್ತಿದ್ದು. ಅಲ್ಲ, ನಾವು ನನ್ನ ಮಗ ಎಂತ ಸೆನಕ್ ಸಾಕಿದ್ದ, ಒಬ್ಬ ಮಗಳು ಒಬ್ಬ ಮಗಳು ಅಂತ ಹೇಳಿ ಅಷ್ಟೇ ನಾನು ಮುದ್ದು ಮಾಡ್ತಿದ್ದೆ. ಅವ್ರ ಅಣ್ಣಯ್ಯ ಎಂತ ಸೆನಕ್ ನೋಡ್ಕೊಂಬನು. ಅಷ್ಟು ಬಿಟ್ರೆ ನಾವೇನು ಇದು ಮಾಡಿಲ್ಲಮ್ಮ. ಅವ್ರ ಅಣ್ಣಯ್ಯ ತಂಗಿ ಇರೋಳೊಬ್ಳು ಅಂತ ಹೇಳಿ ಬೋಲ್ ಚೆನ್ನಾಗಿ ನೋಡ್ಕೊಂಬನು.
ಪಾರತಮ್ಮ, ಅವಳಿಗೂ ಗೊತ್ತಿರಲಿಲ್ಲ ಕಣೆ, ಯಾರ ಹೇಳ್ದಾಗ ಗೊತ್ತಾಯಿತು. ಮಗನನ್ನು ಅವಳ ಮೇಲೆ ಗಲಾಟೆ ಮಾಡೋನು, ಯಮ್ಮ ನೀನೇನೆ ಇಲ್ಲದ್ ಕಳಿಸಿ ಅವಳಿಗೆ ಇಲ್ಲದ್ದೆಲ್ಲ ಒಪ್ಪಿಸ್ದೆ, ಅವಳು ಕೇಳಿ ಕೇಳಿದ್ದೆಲ್ಲ ಕೊಡಿಸ್ದೆ ಅಂತ ಮಗನೇ ಗಲಾಟೆ ಮಾಡೋನ್ ಕಣೆ. ಅವಳು ಅವಳ ಮ್ಯಾಲೆ ಒಳಕ್ಕೆ ಬರಬೇಡ ಅಂತ ಮಗನೇನೆ ಗಲಾಟೆ ಮಾಡಿದ್ದ. ಒಳಕ್ಕೆ ಹೋಗ್ತಿರ್ಲಿಲ್ಲ ಅವಳು ಪಾಪ, ಅವಳಿಗೂ ಗೊತ್ತಿರಲಿಲ್ಲ ಕಣೆ. ಬಿಡೆ ಪಾರತಮ್ಮ, ನೀನು ಯಾಕೆ ಅವಳ ಮೇಲೆ ಪಾಪ ಜಗಳ ಮಾಡಕ್ ಬಂದಿದೀಯ? ಬಿಡತ್ತ, ಆ ಹುಡ್ಗ ಹುಡುಗಿ ಒಪ್ಪೇರೆ ಮದುವೆ ಆಗ್ಯವ್ರತ್ತ. ನೀನು ಯಾಕೆ ಪಾಪ ಅವಳ ಮೇಲೆ ಜಗಳ ಮಾಡ್ತೀಯ? ಅವಳುನು ಮಗನ್ ಕುಟುನು ಒಯ್ದಾಡಿದ್ಲು. ಎಲ್ಲಾರ ಕುಟು ಒಯ್ದಾಡಿದ್ಲು. ಏನು ಮಾಡೋಕ್ಕಾಗುತ್ತೆ, ಹೋಗಿ ಅವಳೆ ಅವಳನ್ನ 2 ದಿನ ನೋಡೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಬಿಡತ್ತ ಒಪ್ಪ ಆಗ್ಯವಳೆ ಅಂತ ಅವಳು ಸುಮ್ಕಾದ್ಲು. ಬಿಡತ್ತ ಹೋಗ್ಲಿ ಪಾರತಮ್ಮ. ನೋಡಿ ನಿಂಗಜ್ಜಿ, ನಾನು ಹಂಗಂತ ತಿಳ್ಕೊಂಡೆ ನಾನು ಸುಮ್ಮನಾಗಿರೋದು. ಬಿಡು, ಅವರೆಲ್ಲ ಒಪ್ಪೇರೆ, ಹುಡುಗ ಹುಡುಗಿ ಇವಾಗೆಲ್ಲ ಒಪ್ಪೆ ಮದುವೆ ಆಗೋದು ಅಂತ ಹೇಳಿ ನಾನು ಸುಮ್ಮನಾಗಿದ್ದೀನಿ. ಅಲ್ಲಿ ಪಾರತಕ್ಕಿನ ನೋಡ ಮರೆ, ನನ್ನ ಮೇಲೆ ಬಂದಿರೋದ. ನನ್ನ ಮಗನ್ನೇ ಬೈದಿದ್ದೀನಿ. ಏ ಬಿಡಲ್ಲ ಪಾಪ, ಅವಳು ಒಪ್ಪೇಳೆ, ಅವಳು ಆಗ್ಯವಳೆ ಅಂತ ನಾನು ನನ್ನ ಮಗನ್ನೇ ಬೈದಿದ್ದೀನಿ ಗೊತ್ತೇ ಅಲ್ಲ. ಈ ಪಾರತಕ ನೋಡು ನನ್ನ ಮೇಲೆ ಗುದ್ದಾಟಕ್ಕೆ ಬಂದಿರೋದ. ಅಯ್ಯೋ ದೇವ್ರಿ, ಬಿಡು, ಇವಾಗೆಲ್ಲ ಹಂಗೆ ಆಗೋದು. ಇವಾಗೆಲ್ಲ ಲವ್ ಮಾಡ್ತಾರೆ, ಮದುವೆ ಆಗ್ತಾರೆ, ಸುಮ್ಕಿರು ನೀನು ಯಾಕೆ? ಅಯ್ಯೋ ನೋಡಿ ಲಸ್ಮಕ್ಕ, ನೋಡಿ ಗೊತ್ತಾಗಲ್ವೇ ನೀ ಪಾರತಕೈಗೆ? ಅಲ್ಲ ಈಟ ಊಟ ಓದೈತೆ, ತಿಳ್ಕೊಂಡೈತೆ, ಅಲ್ಲ ನನ್ನ ಮೇಲೆ ಗುದ್ದಾಟಕ್ಕೆ ಬಂದೈತೆ. ಬರ್ಲಿ ಅವಳ ನಮ್ಮ ಮನೆಯಾಗ ಕಾಲಿಕ್ಲಿ. ಅವಾಗ ಎಳಿತೀನಿ ಹಿಡ್ಕೊಂಡು ಬರ್ಲಿ, ನನ್ನ ಮಗನ್ ಕರ್ಕೊಂಡು ನಮ್ಮ ಮನೆಯಾಗ ಬರ್ಲಿ ಅವಳು. ಅಯ್ಯೋ ದೇವ್ರಿ, ಅಲ್ಲ ನಮ್ಮ ಹುಡ್ಗನೇ ಸುಮ್ಮನಾಗಿ ಅನ್ಕಣೆ ಲಸ್ಮಕ್ಕ, ನಮ್ಮ ಹುಡ್ಗನೇನೆ ಯಮ್ಮ ಬಿಡತ್ಲಾಗೆ ಹೋಗ್ಲಿ, ಏನೋ ಆಗೋಳೆ ಒಪ್ಪಿ ಅಂತ ಹೇಳಿ ನಮ್ಮ ಹುಡ್ಗನೇ ಸುಮ್ಮನಾಗಿದ್ದಾನೆ. ಅಲ್ಲ ಈ ಅಮ್ಮನ್ ನೋಡಿ ಹಂಗೇನೆ ಹೇಳು, ನಾವೇನೇ ಇವತ್ತೇನು ತಲೆ ಕೆಡಿಸ್ಕೊಂಬಕ್ ಹೋಗಿಲ್ಲ, ಬಿಡು ಆಗವಳೆ ಅಂತ ಹೇಳಿ. ಈ ಅಮ್ಮನ್ ನೋಡಿ ಹೆಂಗೆ ನನ್ನ ಮೇಲೆ ಜಗಳಕ್ಕೆ ಬಂದೈತಿ. ಹೇಳು ಬಿಡು, ಒಂದೆರಡು ದಿನ ಏನೋ ಸಿಟ್ಟನ್ನ ಮಾತಾಡ್ತಾರೆ, ಆಮೇಲೆ ಅವರೆಲ್ಲ ಚೆನ್ನಾಗಿ ಆಗ್ತಾರಲ್ಲೇ ಲಸ್ಮಕ್ಕ. ಬಿಡು, ಅವರೆಲ್ಲನ ಏನೋ ಸಿಟ್ಟನ್ನ ಮಾತಾಡ್ತಾರೆ, ಆಮೇಲೆ ಅವರೆಲ್ಲ ಚೆನ್ನಾಗಿ ಆಗ್ತಾರೆ. ಎಲ್ಲ ಇದಾರಂತೆ ನಿನ್ನ ಮಗಳನೂ ಅಳಿಯ ಎಲ್ಲ ಇದಾರಂತೆ. ಏ ಅವರು ಹನಿಮೂನ್ಗೆ ಹೋಗ್ಯಾರ ಕಣೆ ಲಸ್ಮಕ್ಕ, ಅವರು ಎಲ್ಲನ ಅಲ್ಲೂ ಇಲ್ಲೂ ಸುತ್ತಾಡ್ಕೊಂಬರಕ್ಕೆ ಹೋಗಿದ್ದಾರೆ, ಗೋವಾದಾಗ ಹೋಗಿರೆ, ಏರೋಪ್ಲೇನ್ನಾಗೆಲ್ಲ ಹೋಗವ್ರಂತೆ, ಎಲ್ಲ ನಾವು ಸುತ್ತಾಡ್ಕೊಂಬರಕ್ಕೆ ಹೋಗವ್ರಿ, ಎಲ್ಲ ನೋಡ್ಕೊಂಬರ್ಬೇಕಂತ. ಅದಕ್ಕೆ ನಾನು ಅಮ್ಮಣಿ ಎಲ್ಲ ನೋಡ್ಕೊಂಬ ಹೋಗೋದು ಹೋಗಿದ್ಯಾ, ಎಲ್ಲ ಇಡೀ ಯಾವತ್ತೇತೋ ನೋಡ್ಬೇಕು ಅನ್ಸುತ್ತೆ ಅದನ್ನೆಲ್ಲ ನೋಡ್ಕೊಂಬ ಅಂತ ಹೇಳಿದೀನಿ ನಾನು ನಮ್ಮ ಅಮ್ಮನಿಗೆ. ಬಿಡತ್ತತ್. ಏನೋ ಆಗ್ಯವ್ರತ್ ನೋಡಮ್, ನಿನ್ನ ಮಗಳು ಈರಂತರ ಮನೆಯಾಗೆ ಆಗ್ಬಿಟ್ಲತ್ತ. ನನ್ನ ಮಗಳು ನನ್ನಂಗೇನೆ ನಿಂಗಜ್ಜಿ. ಅವಳು ಒಂದು ಸ್ಟ್ಯಾಂಡರ್ಡು. <laughs> ನೋಡಿದ್ರಲ್ಲ ವೀಕ್ಷಕರು, ಪಾರತಕ್ಕೆ ಜಯಮ್ಮನ ಮೇಲೆ ಜಗಳಕ್ಕೆ ಬಂದೈತಿ. ನನ್ನ ಮಗಳನ್ನ ಜೊತೆ ಮಾಡಿ ಕಳಿಸಿದ್ಯಾ ನನ್ನ ಮಗನ ಜೊತೆಗೆ ಅಂತ ಹೇಳಿ. ಇವನು ಇವಾಗ ಸಾವ್ಕಾರ ಮನೆಗೆ ಹಾಕ್ಯವಳೆ ಅಂತ ಹೇಳಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಓಕೆ ವೀಕ್ಷಕರೇ, ಇನ್ನು ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.